ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ನಮ್ಮ ಒಂದು ಆಹಾರ ವಿಹಾರಗಳಿಂದ, ನಾವು ಮಾಡುವ ಕೆಲಸ ಕಾರ್ಯಗಳಿಂದ ನಮಗೆ ಕೆಲವೊಂದು ಬೇನೆಗಳು ಬರ್ತವೆ, ಅಂದರೆ ನೋವುಗಳು ಬರ್ತವೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯವಾಗಿ ಇದು ಕಿವಿ ನೋವು. ಕಿವಿ ನೋವು ತಡೆಯೋಕ್ಕಾಗಲ್ಲ, ಭಾರೀ ಕಷ್ಟಕರವಾದ ಒಂದು ನೋವು ಬರ್ತದೆ, ತಡೆಯೋಕ್ಕಾಗಲ್ಲ, ಅಷ್ಟು ನೋವು ಬರ್ತದೆ. ಅಂತಹ ಒಂದು ಸಮಯದಲ್ಲಿ ಒಂದು ಐದು ಗ್ರಾಮಷ್ಟು ಬೆಳ್ಳುಳ್ಳಿ, ಇದು ಒಂದು ಐದು ಗ್ರಾಮು ಈರುಳ್ಳಿ, ಇದು ಈರುಳ್ಳಿ ಸಪ್ರೇಟ್ ಮಾಡಿಕೊಂಡ್ರೆ ಪರವಾಗಿಲ್ಲ. ಮತ್ತು ಓಮ್ ಕಾಳು ಒಂದು ಐದು ಗ್ರಾಮು, ಓಮ್ ಕಾಳನ್ನು ಒಂದು ಐದು ಗ್ರಾಮು, ಸ್ವಲ್ಪ ಸೈಂಧವ ಲವಣ, ಒಂದು ಐವತ್ತು ಎಮ್ ಎಲ್ಲು ಎಳ್ಳೆಣ್ಣೆ, ಇವೆಲ್ಲ ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಅದು ಒನ್ ಆರ್ ಟು ಡ್ರಾಪ್ಸ್ ಎಲ್ಲಿ ಯಾವ ಕಿವಿಗೆ ನೋವುತ್ತೋ ಆ ಕಿವಿಗೆ ಹಾಕ್ಕೊತ ಬಂದರೆ ಅದು ಶಮನ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈಗ ಏನೇ ಆಗಲಿ ನಾವು ಪ್ರತಿಯೊಂದಕ್ಕೂ ಆಸ್ಪತ್ರೆ ಆಸ್ಪತ್ರೆ ಅಂತ ಹೋಗ್ತಾ ಇರ್ತೀವಿ, ಪ್ರತಿಯೊಂದಕ್ಕೂ ಆಸ್ಪತ್ರೆ ಅಂತ ಹೋಗ್ತಾ ಇರ್ತೀವಿ. ಅಲ್ಲಿರುವಂತಹ ಅಲ್ಲಿ ಕೊಡುವಂತಹ ರಾಸಾಯನಿಕದಿಂದ ಸ್ವಲ್ಪ ಸೈಡ್ ಎಫೆಕ್ಟ್ ಇರ್ತದೆ. ಆ ಸೈಡ್ ಎಫೆಕ್ಟ್ ಆಗಬಾರ್ದು, ಬರಬಾರ್ದು ಅಂದರೆ ನಾವು ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಾವು ಇದನ್ನು ತಯಾರು ಮಾಡ್ಕೋಬೋದು. ನೋಡಿ, ಇದು ಈರುಳ್ಳಿ ಒಂದು ಅರ್ಧ ಭಾಗ ಈರುಳ್ಳಿ ಎತ್ಕೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಒಂದು ಬಟ್ಟೆಲ್ಲ ಹಿಂದಾಗ ರಸ ಬರ್ತದೆ. ಮೊದಲು ಆ ಒಂದು ರಸವನ್ನು ಬಿಟ್ಟಾಗ ಶಮನ ಆಗುತ್ತೆ. ಮತ್ತು ಇದನ್ನು ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಐದು ಗ್ರಾಮು, ಓಂಕಾಳು ಒಂದು ಐದು ಗ್ರಾಮು, ಸ್ವಲ್ಪ ಉಪ್ಪು, ಐವತ್ತು ಎಮ್ ಎಲ್ಲು ಎಳ್ಳೆಣ್ಣೆ, ಇದೆಲ್ಲ ಹಾಕಿ ಚೆನ್ನಾಗಿ ಕಾಯಿಸಿ, ಇವೆಲ್ಲ ಫುಲ್ ಮೆಲ್ಟ್ ಆಗಬೇಕು. ಕಾಯಿಸಿ ಅದನ್ನು ಸೋದುಕೊಂಡು ಶೋಧಿಸ್ಕೊಂಡು ಶೇಖರಣೆ ಮಾಡಿ, ಎಲ್ಲಿ ಯಾವಾಗ ನೋವುತ್ತಾಗ ಒನ್ ಆರ್ ಟು ಡ್ರಾಪ್ಸನ್ನು ಕಿವಿಗೆ ಹಾಕುತ್ತಾ ಅಂದರೆ ಅದು ನೋವೆಲ್ಲ ಕಡಿಮೆಯಾಗಿ ನೋವೆಲ್ಲ ನೋವು ಬರದೆ ಮಾಡುತ್ತೆ ಸ್ನೇಹಿತರೆ. ಇಷ್ಟು ನಮ್ಮ ಒಂದು ಮನೆ ಮದ್ದನ್ನು ಮಾಡ್ಕೊತಾ ಬಂದರೆ ನಮಗೆ ಯಾವೊಂದು ತೊಂದರೆ ಇರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಇರಲಿ. ಕಾರಣ, ನಾವು ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಒಬ್ಬೊಬ್ಬರಿಗೆ ಒಂದೊಂದು ಎಪಿಸೋಡ್ ಆಗುತ್ತೆ, ಆದರೂ ತಪ್ಪಿಲ್ಲ. ಅದು ಇದಾಗಲಿಲ್ಲ, ಅದು ಅದಾಗಲಿ, ಇದು ಅದು ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದ ನಾವು ಈ ಒಂದು ನೋವುಗಳಿಗೆ ಔಷಧಿ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ.